Super sir.
Super ಆಗಿದೆ, ವೆಯ್ಟ್ ಮಾಡ್ತಾ ಇದ್ದೀನಿ.
ಸೂಪರ್ ಆಗಿದೆ.
ಸಖತ್ತಾಗಿದೆ.
ಸಖತ್ತಾಗಿದೆ, ಸೂಪರ್. ನಮ್ D Boss ಅಂದ್ರೆ ಯಾರು ತಾನೇ ಇದ್ದೀರಲ್ಲ.
Super super bro.
Super ಆಗಿದೆ ಬ್ರೋ, ಆಸಮ್.
ಚೆನ್ನಾಗಿದೆ.
ಸೂಪರ್ D ಬಾಸ್ಕೆ.
ಚೆನ್ನಾಗಿದೆ. ಹಾ, ತುಂಬಾ ಚೆನ್ನಾಗಿದೆ. ಎರಡು ಕ್ಯಾರೆಕ್ಟರ್ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿದೆ ಸರ್. ಹಾ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. Is good.
ಈ ಮೂವಿಲಿ ಏನ್ ಏನಿದೆ ಬೇಜಾರಿದೆ ಏನು ಅನ್ಸಲ್ಲ. ಬಾಸ್ ಕೊಡಕ್ ನಿಂತ್ರೆ ಕರ್ಣಾನು ಕಮ್ಮಿ, ತೊಡೆ ತಟ್ಟಿದ್ರೆ ಭೀಮಾನು ಡಮ್ಮಿ. ಜೈ D Boss. ಸರ್, ನೀವು ಫಿಲಮ್ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಅವರು ಈ ಫಿಲಮ್ನ ನೀವು ಫಿಲಮ್ ಥರ ನೋಡಿ, ಏನೋ ಇದೆ ಅಂತ ಏನು ನೋಡ್ಬೇಡಿ. ಫಿಲಮ್ ನೋಡಿದ್ರೆ ನಿಮ್ಗೆ ಏನು ಅಂತ ಗೊತ್ತಾಗುತ್ತೆ. ಇಂಟರ್ವೆಲ್ಗೆ ಹುಚ್ಚಾಗಿದ್ದೀವೆಲ್ಲ, ನೆಕ್ಸ್ಟ್ ನೋಡ್ಕೊಂಡ್ ಬಂದು ಹೇಳ್ತೀವಿ.
Super super.
Super super, ತುಂಬಾ ಚೆನ್ನಾಗಿದೆ. ಒಂದು ನಿಮಿಷ, ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಸಖತ್ತಾಗಿದೆ. ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಗಿಲ್ಲಿ ಮಾತ್ರ ಸೈಕ ಮಾಡವನೆ.
ಸೂಪರ್ ಆಗಿದೆ.